ನಮಸ್ಕಾರ ಎಲ್ಲರಿಗೂ, welcome back to Reddy Paakashale YouTube ಚಾನಲ್ಗೆ. ಇವತ್ತು ಮೆಂತೆ ಸೊಪ್ಪನ್ನ ಬಳಸ್ಕೊಂಡು ಮೆಂತೆ ಬಾತ್ನ ಯಾವ ಥರ ಮಾಡೋದಂತ ನೋಡ್ಕೊಂಡು ಬರೋಣ್ರಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಬರೀ ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಏನೆಲ್ಲ ಬೇಕಪ್ಪ ಅಂತ ಅಂದ್ರೆ ಫಸ್ಟು ಒಂದು ಕಟ್ಟು ಮೆಂತೆ ತಗೊಂಡಿದ್ದೀನಿ ರೀ. ಅಕ್ಕಿನ ನೆನೆ ಹಾಕೊಂಡು ಇಟ್ಕೊಂಡಿದ್ದೀನಿ. ಸಿಂಪಲ್ ಆಗಿ ಎಲ್ಲರೂ ಒಗ್ಗರಣೆಗೆ ಬಳಸೋ ಥರ ಆನಿಯನ್ನು, ಟೊಮೆಟೊ, ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಮತ್ತೆ ಬೆಳ್ಳುಳ್ಳಿ, ಇಷ್ಟೇ ಸಿಂಪಲ್ ಆಗಿರೋ ಥಿಂಗ್ಸ್ನ ಬಳಸ್ಕೊಂಡು ಬರೀ ಒಗ್ಗರಣೆ ಹಾಕೊಳ್ಳೋದಂತ. ಇವಾಗ ಫಸ್ಟ್ಗೆ ನಾನು ಕುಕ್ಕರ್ ಇಟ್ಕೊಂಡಿನ್ರಿ. ಎಣ್ಣೆ ಎಣ್ಣೆ ಕಾದಾದ್ಮೇಲೆ ಜೀರಿಗೆ ಸಾಸಿವೆ, ಜೀರಿಗೆ ಸಾಸಿವೆ ಚಟಪಟ ಅಂತ ಅಂದಮೇಲೆ ಬೆಳ್ಳುಳ್ಳಿ ಆಗಿರ್ಬೋದು. ಅದಾದ್ಮೇಲೆ ಮೆಣಸಿನ್ಕಾಯಿ ಸಣ್ಣಗೆ ಹೆರ್ಚ್ಕೊಳ್ಳೋಕ್ಕಿಂತ ಈ ಥರ ಹೆರ್ಚ್ಕೊಂಡ್ಬಿಟ್ರೆ ಸಣ್ಣ ಮಕ್ಳಿಗೆ ಮೆಂತ್ಯ ಸೊಪ್ಪು ತಿನ್ನಕ್ಕೆ ಇಷ್ಟ ಆಗಲ್ಲ. ಬಟ್ ಮೆಂತೆ ಬಾತ್ನ ಮಾಡಿಕೊಟ್ಟಾಗ ಸೊ ಮೆಂತೆನ ಚೆನ್ನಾಗಿ ತಿನ್ಕೊಂತಾರ. ಆಮೇಲೆ ಖಾರ ಖಾರ ಅಂದ್ಬಿಟ್ಟು ಮೆಣಸಿನ್ಕಾಯಿನ ತಿನ್ನಕ್ಕೆ ಹೋಗಲ್ಲ. ಸೊ ಹಾಗಾಗಿ ದೊಡ್ಡ ದೊಡ್ಡ ಹಾಕ್ಬಿಟ್ರೆ ಸೈಡಿಗೆ ಎತ್ತಿಟ್ಬಿಟ್ಟು ತಿಂತಾರೆ ಅವರು. ಸೊ ಇವಾಗ ಕ್ಲೀನಾಗಿ ಫ್ರೈ ಮಾಡ್ಕೊಂಡು ಆದ್ಮೇಲೆ, ಅಂದ್ರೆ ಮೆಣಸಿನ್ಕಾಯಿ ಕ್ಲೀನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಆನಿಯನ್ ಆಗಿರ್ಬೋದು, ಟೊಮೆಟೊ ಆಗಿರ್ಬೋದು, ಇದನ್ನೆಲ್ಲ ಚೆನ್ನಾಗಿ ಒಂದ್ಸತಿ ಫ್ರೈ ಮಾಡ್ಕೊಂಡು ಮೆಂತ್ಯ ಸೊಪ್ಪನ್ನ ಆ್ಯಡ್ ಮಾಡ್ಬೇಕು ನೋಡ್ರಿ. ಇನ್ನು ಈ ಮೆಂತ್ಯ ಸೊಪ್ಪು ಕ್ವಾಂಟಿಟಿ ಕಡಿಮೆ ಆಗ್ಬೇಕು ಅಂದ್ರೆ ಕರಗಿದಾದ್ಮೇಲೆ ನೀವು ಅಕ್ಕಿನ ಮಿಕ್ಸ್ ಮಾಡಬೇಕು. ಸೊ ಹಂಗಾಗಿ ಇವಾಗ ನಾನು ಒಂದು ನಾರ್ಮಲ್ ಆಗಿರೋ ಪ್ಲೇಟ್ನ ಕ್ಲೋಸ್ ಮಾಡಿಬಿಟ್ಟು ಇದನ್ನ ಬೇಯಿಸ್ಕೊಂತೀನಿ ರೀ. ಅಂದ್ರೆ ಕ್ವಾಂಟಿಟಿ ಕಡಿಮೆ ಆಗ್ತದ, ಆಮೇಲೆ ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ಳೋಕೆ ಈಸಿ ಆಗ್ತದ ನೋಡ್ರಿ. ಸೊ ಈ ತರ ಮೆಂತೆ ಕರಗಿದಾದ್ಮೇಲೆ ಬೇಯಿಸ್ಕೊಂಡಾದ್ಮೇಲೆ ಇವಾಗ ನಾನು ನೆನೆ ಹಾಕಿ ಇಟ್ಕೊಂಡಿರುವಂತ ಅಕ್ಕಿ ಆಗಿರ್ಬೋದು, ಆಮೇಲೆ ಅದಕ್ಕಿಂತ ಮುಂಚೆ ಇಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡ್ಬಿಡ್ತೀನಿ. ಉಪ್ಪು, ಆಮೇಲೆ ಗರಂ ಮಸಾಲ. ಗರಂ ಮಸಾಲ ಹಾಕೋದ್ರಿಂದನೇ ಇದಕ್ಕೆ ಜಾಸ್ತಿ ಟೇಸ್ಟಿಯಾಗಿ ಬರ್ತದೆ ಅಂತ ಅನ್ಬೋದ್ರಿ. ಸೊ ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ನೆನೆ ಹಾಕೊಂಡಿರುವಂತ ಅಕ್ಕಿ, ಇದಿಷ್ಟನ್ನು ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇನ್ನು ನಾನು ಇಲ್ಲಿ ಅರ್ಶಿನ ಪುಡಿ ಹಾಕೊಂಡಿಲ್ಲ. ಯಾಕೆ ಹಾಕೊಂಡಿಲ್ಲ ಅಂತಂದ್ರೆ ಅರ್ಶಿನ ಪುಡಿ ಹಾಕೊಂಡ್ಬಿಟ್ರೆ ಅದು ಒಂಥರ ಮೆಂತೆ ಬಾತ್ ಅನ್ಸಂಗೆ ಇಲ್ಲ. ಸೊ ಮೆಂತೆ ಬಾತ್ ಯಾವ ತರ ಇರ್ಬೇಕಂದ್ರಿ, ಅನ್ನ ನೋಡಕ್ಕೆ ಗ್ರೀನ್ ಆಗಿ ಇರ್ಬೇಕು. ಗ್ರೀನ್ ಗ್ರೀನ್ ಇದ್ರೆ ನೋಡಕ್ ಚೆನ್ನಾಗಿರುತ್ತೆ, ತಿನ್ನಕ್ಕೂ ಇಂಟ್ರೆಸ್ಟ್ ಬರುತ್ತೆ ಅಂತ ಹೇಳ್ಬೋದು. ಸೊ ಹಂಗಾಗಿ ಅರ್ಶಿನ ಸ್ಕಿಪ್ ಮಾಡ್ಕೊಂಡಿದೀನಿ. ನೀವು ಕೂಡ ಸ್ಕಿಪ್ ಮಾಡ್ಕೊಂಡೇ ಮಾಡ್ರಿ, ಚೆನ್ನಾಗಿರ್ತದ. ಇನ್ನು ಒಂದ್ಸತಿ ನೀರ್ ಹಾಕೊಂಡು, ನೀರ್ನ ಜಾಸ್ತಿ ಹಾಕೊಂಡಿಲ್ರಿ ನಾನು. ಒನ್ ಬೈ ಫೋರ್ ಗ್ಲಾಸ್ ಅಷ್ಟು ಅಕ್ಕಿ ತಗೊಂಡ್ರೆ ಒಂದ್ ಗ್ಲಾಸ್ ಅಷ್ಟು ಮಾತ್ರ ನೀರ್ ಹಾಕೊಂಡಿದೀನಿ. ಜಾಸ್ತಿ ನೀರ್ ಹಾಕೊಂಡು ಕಿಚಿ ಕಿಚಿಯಾಗಿ ಬೇಯಿಸ್ಕೊಂಡ್ರು ಮೆಂತೆ ಬಾತ್ ಚೆನ್ನಾಗಿ ಬರಲ್ಲ. ಸೊ that ನೆನೆ ಹಾಕೊಂಡಿದ್ನಲ್ಲ, ಹಂಗಾಗಿ ಒಂದೇ ಗ್ಲಾಸ್ನ ನೀರ್ ಹಾಕೊಂಡಿನಿ ನೋಡ್ರಿ. ಇನ್ನು ಕುದಿಯುವಾಗ ಲಿಡ್ನ ಕ್ಲೋಸ್ ಮಾಡಿ ಮೂರ್ ವಿಸ್ಲ್ ಹಾಕೊಂಡ್ಬಿಟ್ರೆ ರೈಸ್ ರೆಡಿ ಆಗಿರ್ತದ ನೋಡ್ರಿ. ಎಷ್ಟು ಚೆನ್ನಾಗ್ ಬಂದದ ನೋಡಕ್ಕಷ್ಟೇ ಅಲ್ಲ ಗಾಯ್ಸ್, ತಿನ್ನಕ್ಕಂತ್ರುನು ಯಮ್ಮಿ ಯಮ್ಮಿ ಮಸ್ತ್ ಅಂದ್ರೆ ಮಸ್ತ್ ಇತ್ತು. ನಾನು ತಿಂದ್ಮೇಲೆ ವಾಯ್ಸ್ ಓವರ್ ಕೊಡ್ತಾ ಇರೋದ್ರಿಂದ ಸಖತ್ ಅಂದ್ರೆ ಸಖತ್ ಟೇಸ್ಟಿಯಾಗಿ ಬಂದಿತ್ತು. ಮಸ್ಟ್ ಟ್ರೈ ಅಂತ ಹೇಳ್ಬೋದು ಈ ರೆಸಿಪಿನ. ಈ ಸತಿ ಮಾರ್ಕೆಟಿಗೆ ಹೋದಾಗ ನೀವೇನಾದ್ರೂ ಮೆಂತೆ ಸೊಪ್ಪನ್ನ ತಂದಿದ್ರೆ ಫಸ್ಟ್ ಟ್ರೈ ಮಾಡ್ರಿ ಇದನ್ನ. Thank you guys, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.